ನಮಸ್ಕಾರ ವಿದ್ಯಾರ್ಥಿಗಳೇ, ನಾನು NagreddyPoshetty, ಸಹಾಯಕ ಪ್ರಾಧ್ಯಾಪಕ, ಇತಿಹಾಸ ವಿಭಾಗ. ಇಂದು ನಾವು ಗುಲ್ಬರ್ಗಾ ವಿಶ್ವವಿದ್ಯಾಲಯದ BA -3ನೇ ಸೆಮಿಸ್ಟರ್ನ ಇತಿಹಾಸ ವಿಷಯದ ಪಠ್ಯಕ್ರಮವಾದ ಅಲ್ಲಾವುದ್ದೀನ್ ಖಿಲ್ಜಿಯವರ ಬಗ್ಗೆ ಅಧ್ಯಯನವನ್ನು ಮಾಡಿಕೊಳ್ಳೋಣ. ವಿದ್ಯಾರ್ಥಿಗಳೇ, ಅಲ್ಲಾವುದ್ದೀನ್ ಖಿಲ್ಜಿ ದೆಹಲಿ ಸುಲ್ತಾನರ ಕಾಲದಲ್ಲಿಯೇ ಅತ್ಯಂತ ಪ್ರಸಿದ್ಧವಾಗಿರ್ತಕ್ಕಂತಹ ಸುಲ್ತಾನ. ಮಧ್ಯ ಭಾರತದ ಇತಿಹಾಸದಲ್ಲಿಯೇ ಮಹಾನ್ ಸಾಮ್ರಾಟನಾಗಿರ್ತಕ್ಕಂಥ ಅಲ್ಲಾವುದ್ದೀನ್ ಖಿಲ್ಜಿ ಕ್ರಿಶಕ 1296ರಿಂದ 1316ರವರೆಗೆ ಸುಮಾರು 20 ವರ್ಷಗಳ ಕಾಲ ಏನಪ್ಪಾ ಅಂದರೆ ಆಳ್ವಿಕೆಯನ್ನು ಮಾಡ್ತಾರೆ. ಮಹಾನ್ ಪ್ರಚಂಡ ಸೈನಿಕ ದಿಗ್ವಿಜಯಿಯಾಗಿರ್ತಕ್ಕಂಥ ಅಲ್ಲಾವುದ್ದೀನ್ ಖಿಲ್ಜಿ ತನ್ನ ಸೈನಿಕ ವಿಜಯಗಳಲ್ಲದೇ ತನ್ನ ದಕ್ಷ ಮತ್ತು ಸಮರ್ಪಕ ಆಡಳಿತ ಸುಧಾರಣೆಗಳಿಂದಲೂ ಕೂಡ ಇತಿಹಾಸದಲ್ಲಿ ಸ್ಥಾನವನ್ನು ಪಡೆದಿದ್ದಾರೆ. ಹೇಗೆ ಪ್ರಾಚೀನ ಕಾಲದಲ್ಲಿ ಅಶೋಕ, ಸಮುದ್ರಗುಪ್ತರು ದಕ್ಷಿಣ ಭಾರತವನ್ನು ಕೂಡ ಗೆದ್ದು ಒಂದು ಸಮರ್ಥ ಆಡಳಿತವನ್ನು ಸ್ಥಾಪಿಸಿ ಪ್ರಸಿದ್ಧರಾಗಿದ್ದರು, ಅದೇ ರೀತಿ ಮಧ್ಯಕಾಲೀನ ಯುಗದ ಭಾರತ ಇತಿಹಾಸದಲ್ಲಿ ಅಲ್ಲಾವುದ್ದೀನ್ ಖಿಲ್ಜಿಯು ಕೂಡ ಅಷ್ಟೇ ಪ್ರಸಿದ್ಧವಾಗಿರ್ತಕ್ಕಂತಹ ವ್ಯಕ್ತಿ. ಇತಿಹಾಸಕಾರರಾಗಿರ್ತಕ್ಕಂಥ ಡಾಕ್ಟರ್ ಈಶ್ವರಿ ಪ್ರಸಾದ್ ಅವರು ಹೇಳ್ತಾರೆ, ಅಲ್ಲಾವುದ್ದೀನ್ ಖಿಲ್ಜಿಯು ಖಿಲ್ಜಿ ಸಂತತಿಯ ಪ್ರಸಿದ್ಧ ಸುಲ್ತಾನ. ಆತ ದೆಹಲಿಯ ಸಿಂಹಾಸನವನ್ನೇರಿದ ಸುಲ್ತಾನರಲ್ಲಿಯೇ ಅತ್ಯಂತ ದಕ್ಷ ಆಡಳಿತಗಾರ, ವೀರಯೋಧ, ದಿಗ್ವಿಜಯಶಾಲಿ, ಶ್ರೇಷ್ಠ ರಾಜನೀತಿಜ್ಞ. ಜೊತೆಗೆ ದೆಹಲಿಯ ಮುಸ್ಲಿಂ ನಿರಂಕುಶ ಪ್ರಭುತ್ವದಲ್ಲಿಯೇ ಅವನ ಆಳ್ವಿಕೆ ಅತ್ಯಂತ ಶ್ರೇಷ್ಠ ಮಟ್ಟದಲ್ಲಿತ್ತು ಅಂತ ಡಾಕ್ಟರ್ ಈಶ್ವರಿ ಪ್ರಸಾದ್ ಅವರು ಅವನ ಬಗ್ಗೆ ವರ್ಣನೆಯನ್ನು ಮಾಡ್ತಾರೆ. ಇಂದು ನಾವು ಅಲ್ಲಾವುದ್ದೀನ್ ಖಿಲ್ಜಿಯ ಬಗ್ಗೆ ತಿಳಿದುಕೊಳ್ಳೋಣ. ಅಲ್ಲಾವುದ್ದೀನ್ ಖಿಲ್ಜಿಯ ಜನನ ಕ್ರಿಶಕ 1266ರಲ್ಲಾಗುತ್ತೆ. ಇವನ ಮೊದಲ ಹೆಸರು ಅಲಿ ಗುರ್ಶಬ್ಸ್ ಅಂತ. ಇವನ ತಂದೆಯಾಗಿರ್ತಕ್ಕಂತಹ ಸಿಹಾಬುದ್ದೀನ್ ಮಸೂದ್ ಇದಕ್ಕಿಂತ ಮುಂಚೆ ಸುಲ್ತಾನ್ ಆಗಿರ್ತಕ್ಕಂಥ ಜಲಾಲುದ್ದೀನ್ ಖಿಲ್ಜಿಯ ಸಹೋದರ. ಅಂದರೆ ಜಲಾಲುದ್ದೀನ್ ಖಿಲ್ಜಿಯ ಸಹೋದರನ ಮಗನೇ ಅಲ್ಲಾವುದ್ದೀನ್ ಖಿಲ್ಜಿ ಆಗಿದ್ದ. ಅಲ್ಲಾವುದ್ದೀನ್ ಖಿಲ್ಜಿಯ ತಂದೆ ಹೆಸರು ಸಿಹಾಬುದ್ದೀನ್ ಮಸೂದ್ ಅಂತ. ಜಲಾಲುದ್ದೀನ್ ಖಿಲ್ಜಿ ತನ್ನ ಮಗಳನ್ನ ಕೊಟ್ಟು ಅಲ್ಲಾವುದ್ದೀನ್ ಖಿಲ್ಜಿಗೆ ಏನಪ್ಪಾ ಅಂದ್ರೆ ಮದುವೆ ಮಾಡಿಕೊಡ್ತಾನೆ. ಅಂದ್ರೆ ಇವನು ಜಲಾಲುದ್ದೀನ್ ಖಿಲ್ಜಿಯ ಮಗಳನ್ನ ಮದುವೆಯಾಗಿದ್ದು ಜಲಾಲುದ್ದೀನ್ ಖಿಲ್ಜಿಯ ಅಳಿಯನೂ ಕೂಡ ಆಗಿದ್ದ. ನಂತರ ಇವನನ್ನ ಜಲಾಲುದ್ದೀನ್ ಖಿಲ್ಜಿ ಅಮೀರ್ I ತುಜುಕ್ ಅಂತಕ್ಕಂತಹ ಒಂದು ಬಿರುದನ್ನು ಕೂಡ ಕೊಡ್ತಾನೆ. ಜೊತೆಗೆ ಅಲ್ಲಾವುದ್ದೀನ್ ಖಿಲ್ಜಿಗೆ ಎರಡು ಪ್ರಮುಖ ಬಿರುದುಗಳಿದ್ವು. ಒಂದು ಸಿಕಂದರ್ I ಸಾನಿ, ಇನ್ನೊಂದು ಎರಡನೇ ಅಲೆಕ್ಸಾಂಡರ್ ಅಂತಕ್ಕಂತಹ ಬಿರುದು. ಎರಡನೇ ಅಲೆಕ್ಸಾಂಡರ್ ಅಂತಕ್ಕಂಥ ಬಿರುದು ಯಾಕೆ ಬರುತ್ತೆ, ಸಿಕಂದರ್ I ಸಾನಿ ಅಂತಕ್ಕಂಥ ಬಿರುದು ಯಾಕೆ ಬರುತ್ತೆ ಅಂತಂದ್ರೆ, ಇವನು ಅಲೆಕ್ಸಾಂಡರ್ನಂತೆಯೇ ಪ್ರಪಂಚವನ್ನೇ ಗೆಲ್ಲಬೇಕು ಅಂತಕ್ಕಂತಹ ಮಹತ್ವಾಕಾಂಕ್ಷೆ ಉಳ್ಳಕ್ಕಂತಕ್ಕಂಥ ವ್ಯಕ್ತಿ. ಆ ಕಾರಣದಿಂದ ಇವನೇನು ಮಾಡ್ತಾನೆ, ಎರಡನೇ ಅಲೆಕ್ಸಾಂಡರ್ ಸಿಕಂದರ್ ಐಸಾನಿ ಅಂತಕ್ಕಂಥ ಬಿರುದನ್ನು ಕೂಡ ಏನಪ್ಪಾ ಅಂದ್ರೆ ಇವನು ಹೊಂದಿರ್ತಾನೆ. ವಿದ್ಯಾರ್ಥಿಗಳೇ, ಈಗಾಗಲೇ ನಾವು ಹಿಂದಿನ ವಿಡಿಯೋದಲ್ಲಿ ಅಧ್ಯಯನ ಮಾಡಿದ್ವಿ. ಏನಂತಂತಂದ್ರೆ ಅಲ್ಲಾವುದ್ದೀನ್ ಖಿಲ್ಜಿಯು ಜಲಾಲುದ್ದೀನ್ ಖಿಲ್ಜಿಯು ಸುಲ್ತಾನನಾಗಿದ್ದಾಗ ಕಾರಾ ಮತ್ತು ಮಣಿಪುರದ ಪ್ರಾಂತ್ಯಾಧಿಕಾರಿಯಾಗಿ ಕರ್ತವ್ಯವನ್ನು ನಿರ್ವಹಿಸಿದ್ದ ಅಂತಕ್ಕಂಥ ಒಂದು ರೀತಿಯಲ್ಲಿ. ಈಗ ನಾವು ಅಲ್ಲಾವುದ್ದೀನ್ ಖಿಲ್ಜಿಯು 1296 ತಾನು ಸುಲ್ತಾನ್ ಆಗೋದಕ್ಕಿಂತ ಮುಂಚೆ ಏನೇನು ಸಾಧನೆಗಳನ್ನು ಮಾಡ್ದ ಅಂತಕ್ಕಂಥದ್ದನ್ನು ನೋಡೋಣ. ಅಲ್ಲಾವುದ್ದೀನ್ ಖಿಲ್ಜಿಯ ಪ್ರಾರಂಭಿಕ ಸಾಧನೆಗಳು ಅಂತಕ್ಕಂಥದ್ದನ್ನು. ವಿದ್ಯಾರ್ಥಿಗಳೇ, ಅಲ್ಲಾವುದ್ದೀನ್ ಖಿಲ್ಜಿಯ ಪ್ರಾರಂಭಿಕ ಸಾಧನೆಗಳನ್ನು ನೋಡಬೇಕಾದಾಗ ನಾವು ಪ್ರಮುಖವಾಗಿ 1291ರ ಮಲ್ಲಿಕ್ ಚಾಚುವಿನ ದಂಗೆ ಪ್ರಮುಖ ಪಾತ್ರವನ್ನು ವಹಿಸ್ತಾನೆ ಅವನು. 1291ರಲ್ಲಿ ಮಲಿಕ್ ಚಾಚು ಜಲಾಲುದ್ದೀನ್ ಖಿಲ್ಜಿ ಸುಲ್ತಾನನ ವಿರುದ್ಧ ದಂಗೆ ಎದ್ದಾಗ ಆ ದಂಗೆಯನ್ನು ದಮನ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಒಂದು ಪ್ರಮುಖ ಪಾತ್ರವನ್ನು ಅಲ್ಲಾವುದ್ದೀನ್ ಖಿಲ್ಜಿಯು ವಹಿಸ್ತಾನೆ. ಆ ದಂಗೆಯನ್ನು ದಮನ ಆದ ನಂತರ ಆ ಕಾರಾ ಮತ್ತು ಮಣಿಪುರದ ಪ್ರಾಂತ್ಯವನ್ನು ಅಲ್ಲಾವುದ್ದೀನ್ ಖಿಲ್ಜಿಗೆ ನೀಡಿ ಅದರ ಗವರ್ನರ್ ಆಗಿ ಸುಲ್ತಾನ್ ಜಲಾಲುದ್ದೀನ್ ಖಿಲ್ಜಿಯು ಇವನನ್ನು ನೇಮಕ ಮಾಡ್ತಾನೆ. ಈ ರೀತಿಯಾಗಿ ಅಲ್ಲಾವುದ್ದೀನ್ ಖಿಲ್ಜಿ 1291ರಲ್ಲಿ ಏನು ಮಾಡ್ತಾನೆ ಇವನು, ಕಾರಾ ಮತ್ತು ಮಣಿಪುರದ ಏನಪ್ಪಾ ಅಂತಂದರೆ ಗವರ್ನರ್ ಆಗಿ ಅಂದರೆ ರಾಜ್ಯಪಾಲನಾಗಿ ನೇಮಕ ಆಗ್ತಾನೆ. ಅನಂತರ ಕಾರಾ ಮತ್ತು ಮಣಿಪುರದ ಪ್ರಾಂತ್ಯಾಧಿಕಾರಿ ಆಗಿದ ನಂತರ ಇವನು 1292ರಲ್ಲಿ ಮಾಳವಾರದ ವಿರುದ್ಧ ಏನಪ್ಪ ಅಂದ್ರೆ ದಂಡಯಾತ್ರೆ ಮಾಡ್ತಾನೆ. ಇಲ್ಲಿ ಮ್ಯಾಪಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಬಿಲ್ಸಾ ಅಂತಕ್ಕಂಥ ಒಂದು ಕೋಟೆ, ಮಾಳವಾದ ಒಂದು ಪ್ರದೇಶ ಇರತಕ್ಕಂಥ ಒಂದು ಕೋಟೆ. ಈ ಬಿಲ್ಸಾ ನಗರದ ಮೇಲೆ 1292ರಲ್ಲಿ ಸುಲ್ತಾನ್ ಜಲಾಲುದ್ದೀನ್ ಖಿಲ್ಜಿಯ ಅನುಮತಿಯನ್ನು ಪಡೆದೇನಪ್ಪ ಅಂದರೆ ಅವನು ದಾಳಿಯನ್ನು ಮಾಡ್ತಾನೆ. ದಾಳಿ ಮಾಡಿ ಆ ಬಿಸ್ಲಾ ನಗರವನ್ನು ಏನಪ್ಪ ಅಂತಂದರೆ ಸಂಪೂರ್ಣವಾಗಿ ವಶಪಡಿಸ್ಕೊಂಡು ಅಲ್ಲಿ ಬಹಳಷ್ಟು ಸಂಪತ್ತನ್ನು ಏನಪ್ಪ ಅಂದರೆ ಅವನು ದೋಚ್ಕೊಂಡು ಬರ್ತಾನೆ. ಅಲ್ಲಿರ್ತಕ್ಕಂಥ ಬಹಳಷ್ಟು ಸಂಪತ್ತನ್ನು ತೆಗೆದುಕೊಂಡು ಅಂದ್ರೇನು ತೆಗೆದುಕೊಂಡು ಅವನು ಬರ್ತಾನೆ. ಅಲ್ಲಿಂದ ತನ್ನ ಬೆಂಬಲಿಗರ ಸಂಖ್ಯೆ ಹೆಚ್ಚಳ ಮಾಡ್ತಾ ಹೋಗ್ತಾನೆ. ಅನಂತರ ಆ ಸುಲ್ತಾನ್ ಜಲಾಲುದ್ದೀನ್ ಖಿಲ್ಜಿ ಇವನ ಬಿಲ್ಸಾ ನಗರವನ್ನು ವಶಪಡಿಸ್ಕೊಂಡಿದ್ದ ನಂತರ ಇವನನ್ನು ಹೆಚ್ಚುವರಿಯಾಗಿ ಔದ್ ಪ್ರಾಂತ್ಯಾಧಿಕಾರಿಯಾಗಿ ಕೂಡ ನೇಮಕ ಮಾಡ್ತಾನೆ. ಈ ರೀತಿಯಾಗಿ ಅಲ್ಲಾವುದ್ದೀನ್ ಖಿಲ್ಜಿಯು ಹಂತ ಹಂತವಾಗಿ ತನ್ನ ಒಂದು ಏಳಿಗೆಯನ್ನು ಸಾಧಿಸ್ತಾ ಬರ್ತಾನೆ. ಜೊತೆಗೆ ತನ್ನಲ್ಲಿರ್ತಕ್ಕಂಥ ಸಂಪತ್ತು ಮತ್ತು ಬೆಂಬಲಿಗರನ್ನು ಏನಪ್ಪ ಅಂದರೆ ಹೆಚ್ಚಿಸ್ಕೊಳ್ತಾ ಬರ್ತಾ ಇರ್ತಾನೆ. ನಂತರ 1294 ಮತ್ತು 96ರ ಅವಧಿಯಲ್ಲಿ ಪ್ರಮುಖವಾಗಿ ಇವನು ದೇವಗಿರಿ ಮೇಲೆ ದಾಳಿ ಮಾಡ್ತಾನೆ. ನಿಮಗೀಗಾಗಲೇ ನಾನು ಮುಂದಿನ ವಿಡಿಯೋ ಎಕ್ಸ್ಪ್ಲೇನ್ ಮಾಡಿದ್ದೆ, ಇನ್ನೊಂದ್ಸಲ ಹೇಳ್ತೀನಿ.
ಸುಲ್ತಾನ್ ಜಲಾಲುದ್ದೀನ್ ಖಿಲ್ಜಿಯ ಸಂದರ್ಭದಲ್ಲಿ ಸುಲ್ತಾನನ ಅನುಮತಿ ಪಡೆಯದೇನೆ ಅಲ್ಲಾವುದ್ದೀನ್ ಖಿಲ್ಜಿ ದೇವಗಿರಿ ಮೇಲೆ ದಾಳಿ ಮಾಡಿ 1294ರಲ್ಲಿ ರಾಮಚಂದ್ರ ದೇವನು, ದೇವಗಿರಿಯನ್ನು ಆಳ್ತಕ್ಕಂಥ ರಾಮಚಂದ್ರ ದೇವನನ್ನು ಸೋಲಿಸಿ ಅಲ್ಲಿಂದಿರ್ತಕ್ಕಂಥ ಅಪಾರ ಸಂಪತ್ತನ್ನು ಕಪ್ಪ ಕಾಣಿಕೆಯನ್ನು ಪಡೆದು ಬರ್ತಾನೆ. ಈ ದಾಳಿ ಸುಲ್ತಾನನ ಅನುಮತಿಯನ್ನು ಪಡೆಯದೆ ಹೋಗಿರ್ತಕ್ಕಂಥದ್ದು. ಪ್ರಮುಖವಾಗಿ ಅಲ್ಲಿರ್ತಕ್ಕಂಥ ಅಪಾರ ಸಂಪತ್ತನ್ನು ತೆಗೆದುಕೊಂಡು ಮಣಿಪುರ ಬಂದು ಆ ಸಂಪತ್ತನ್ನು ಸುಲ್ತಾನ್ ಜಲಾಲುದ್ದೀನ್ ಖಿಲ್ಜಿಗೆ ಏನಪ್ಪ ಅಂತಂದರೆ ಕೊಡೋದಕ್ಕೆ ಹೋಗಲ್ಲ. ನಂತರ ಇವನು ಬಹಳಷ್ಟು ಸಂಚಿನ ಮೂಲಕ ಏನಪ್ಪ ಅಂದರೆ ತನ್ನ ಅಧಿಕಾರವನ್ನು ಹೆಚ್ಚಿಸ್ಕೊಳ್ಬೇಕು. ದಕ್ಷಿಣದಲ್ಲಿ ದೇವಗಿರಿಯ ದಾಳಿ, ಮಾಳ್ವಾದ ಬಿಲ್ಸಾ ನಗರದ ಮೇಲಿನ ದಾಳಿಯ ಸಂದರ್ಭದಲ್ಲಿರ್ತಕ್ಕಂಥ ಅಪಾರ ಸಂಪತ್ತಿನ ಸಹಾಯದಿಂದ, ಐಶ್ವರ್ಯ ಸಹಾಯದಿಂದ ಇವನ ಮುಂದಿನ ಆಸೆ ಗುರಿ ಏನಿರುತ್ತೆ, ದೆಹಲಿಯ ಸಿಂಹಾಸನ, ದೆಹಲಿಯ ಸುಲ್ತಾನ್ನ ಪಟ್ಟದ ಮೇಲೆ ಇವನಿಗೆ ಆಸೆ ಇರುತ್ತೆ. ಹಾಗಾಗಿ ಆ ದಖ್ಖನಿನ ಸಂಪತ್ತಿನ ಸಹಾಯದಿಂದ ದೆಹಲಿಯ ಸುಲ್ತಾನ ಪಟ್ಟ ಪಡಿಬೇಕನ್ನೋದು ಇವನ ಮಹಾದಾಸೆಯನ್ನು ಈಡೇರಿಸಿಕೊಳ್ಳೋದಾಗಿ ಒಂದು ಸಂಚನ್ನು ರೂಪಿಸ್ತಾನೆ. ಏನಪ್ಪ ಸಂಚಂದ್ರೆ, ಜಲಾಲುದ್ದೀನ್ ಖಿಲ್ಜಿಯನ್ನು ಕೊಲೆ ಮಾಡಿ ತಾನೇನು ಮಾಡ್ಬೇಕ್ರಿ, ಆ ಒಂದು ದೆಹಲಿಯ ಸುಲ್ತಾನ್ನ ಪಟ್ಟವನ್ನು ಪಡಿಬೇಕು ಅಂತಕ್ಕಂಥದ್ದನ್ನು. ಈ ಸಂದರ್ಭದಲ್ಲಿ ಏನು ಸಂಚು ರೂಪಿಸಲಾಗುತ್ತಂದ್ರೆ, ದೇವಗಿರಿ ಮೇಲೆ ತಾನು ದಂಡಯಾತ್ರೆ ಮಾಡಿದ್ದು ಸುಲ್ತಾನನ ಅನುಮತಿಯನ್ನು ಪಡೆಯದೇ ಇದ್ದಿದ್ದು. ಆ ಸುಲ್ತಾನನ ಅನುಮತಿ ಪಡೆಯದೇ ದೇವಗಿರಿ ಮೇಲೆ ದಾಳಿ ಮಾಡಿದ್ದು ಒಂದು ಮಹಾಪರಾಧ. ಆ ಮಹಾ ಅಪರಾಧದ ಒಂದು ಭೀತಿ ನನ್ನಲ್ಲಿ ಕಾಡುತ್ತದೆ. ಹಾಗಾಗಿ ಸುಲ್ತಾನ್ ಜಲಾಲುದ್ದೀನ್ ಖಿಲ್ಜಿ ಮಣಿಪುರಕ್ಕೆ ಶಸ್ತ್ರರಹಿತವಾಗಿ ಬಂದ್ಬಿಟ್ಟು ಇವನನ್ನು ಸ್ವಾಗತಿಸಬೇಕು, ತನ್ನ ಬೆಂಬಲಿಗರನ್ನ ಬಿಟ್ಟು ಕೆಲವೇ ಬೆಂಬಲಿಗರ ಜೊತೆ ಶಸ್ತ್ರರಹಿತವಾಗಿ ಬಂದು ಭೇಟಿಯಾಗಬೇಕು ಅಂತ ಅಲ್ಲಾವುದ್ದೀನ್ ಖಿಲ್ಜಿ ಏನಪ್ಪ ಅಂದರೆ ಪದೇ ಪದೇ ಜಲಾಲುದ್ದೀನ್ ಖಿಲ್ಜಿಗೆ ಸಂದೇಶನ ಕಳಿಸ್ತಾನೆ. ಆ ತನ್ನ ಪ್ರೀತಿಯ ಅಳಿಯನಾಗಿರ್ತಕ್ಕಂಥ ಅಲ್ಲಾವುದ್ದೀನ್ ಖಿಲ್ಜಿಯ ಮಾತಿಗೆ ಮರಳಾಗಿರ್ತಕ್ಕಂತಹ ಒಬ್ಬ ವಯೋವೃದ್ಧ ಸುಲ್ತಾನ್ ಜಲಾಲುದ್ದೀನ್ ಖಿಲ್ಜಿ ಏನು ಮಾಡ್ತಾನೆ, ಅವನ ಮಾತಿಗೆ ನಂಬಿ ಮಣಿಪುರಕ್ಕೆ ಏನಪ್ಪ ಅಂದ್ರೆ ಅವನನ್ನು ಸ್ವಾಗತಿಸಲು ಬಂದಾಗ ಅವನನ್ನೇನಪ್ಪ ಅಂದರೆ ಅಲ್ಲಾವುದ್ದೀನ್ ಖಿಲ್ಜಿ ಜುಲೈ 19, 1296ರಲ್ಲಿ ಕೊಲೆ ಮಾಡ್ತಾನೆ. ಕೊಲೆ ಮಾಡಿ ಮುಂದೆ ಏನು ಮಾಡ್ತಾನೆ, ತಾನು ಸುಲ್ತಾನ ಪಟ್ಟವನ್ನು 1296 ಅಕ್ಟೋಬರ್ 3 ಏನಪ್ಪ ಅಂತಂದರೆ ಬಲ್ಬನ್ನ, ದೆಹಲಿಯಲ್ಲಿರ್ತಕ್ಕಂಥ ಬಲ್ಬನ್ನ ಅರಮನೆಯಲ್ಲಿ ಏನಪ್ಪ ಅಂದರೆ ಸಿಂಹಾಸನ ಪಟ್ಟವನ್ನು ಏರ್ತಾನೆ. ಈ ರೀತಿಯಾಗಿ ಅಲ್ಲಾವುದ್ದೀನ್ ಖಿಲ್ಜಿ ಏನು ಮಾಡ್ತಾನೆ, ಜಲಾಲುದ್ದೀನ್ ಖಿಲ್ಜಿಯನ್ನು ಕೊಲೆ ಮಾಡಿಬಿಟ್ಟು 1296ರಲ್ಲಿ ದೆಹಲಿಯ ಸುಲ್ತಾನ ಪಟ್ಟವನ್ನು ಅಲಂಕರಿಸ್ತಾನೆ. ಮುಂದೆ 1296ರಿಂದ 1316ರವರೆಗೆ 20 ವರ್ಷಗಳ ಕಾಲ ಏನಪ್ಪ ಅಂತಂದರೆ ಆಳ್ವಿಕೆಯನ್ನು ಮಾಡ್ತಾನೆ. ಇವನ 20 ವರ್ಷಗಳ ಕಾಲದ ಆಳ್ವಿಕೆಯು ಬಹಳಷ್ಟು ಪ್ರಮುಖ ದಂಡಯಾತ್ರೆಗಳಿಂದ, ಪ್ರಚಂಡ ವಿಜಯಗಳಿಂದ ಮತ್ತು ಅನೇಕ ಆಡಳಿತಾತ್ಮಕ ಸುಧಾರಣೆಗಳಿಂದ ಕೂಡಿದೆ. ಹಾಗಾಗಿ ದೆಹಲಿಯ ಸುಲ್ತಾನರ ಕಾಲದಲ್ಲಿ, ಮಧ್ಯಯುಗದಲ್ಲಿ ಆಳ್ವಿಕೆ ಮಾಡಿರ್ತಕ್ಕಂತಹ ಸುಲ್ತಾನರ ಕಾಲದಲ್ಲಿ ಅತ್ಯಂತ ಶ್ರೇಷ್ಠ ಸುಲ್ತಾನ ಅಂತಕ್ಕಂಥ ಹೆಸರನ್ನು ಕೂಡ ಅವನು ಪಡಿತಾನೆ. ಅವನು ಮಾಡಿರ್ತಕ್ಕಂತಹ ಒಂದು ಸುಲ್ತಾನ ಪಟ್ಟ ನಂತರ ಪಡೆದ ನಂತರ 1296ರಲ್ಲಿ ಒಂದು ಪದವಿಗೆ ಬಂದ ನಂತರ, ಸುಲ್ತಾನ ಪದವಿಗೆ ಬಂದ ನಂತರ ಹಲವಾರು ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ. ಆ ಒಂದು ಸಂದರ್ಭದಲ್ಲಿ ಅಲ್ಲಾವುದ್ದೀನ್ ಖಿಲ್ಜಿ ಆರಂಭಿಕ ತೊಂದರೆಗಳು ಏನೇನಿದ್ವು ಅಂತಕ್ಕಂಥದ್ದನ್ನು ನಾವು ಈ ಹಂತದಲ್ಲಿ ನೋಡೋಣ. ಮೊದಲನೇದಾಗಿ ತನ್ನ ಪ್ರೀತಿಯ ಮಾವನಾಗಿರ್ತಕ್ಕಂಥ ಜಲಾಲುದ್ದೀನ್ ಖಿಲ್ಜಿಯನ್ನ ಏನಪ್ಪಾ ಅಂತಂದರೆ ಅಲ್ಲಾವುದ್ದೀನ್ ಖಿಲ್ಜಿ ವಿಶ್ವಾಸಘಾತುಕನಾಗಿ ಅವನನ್ನು ಸ್ವಾಗತಿಸಲು ಮಣಿಪುರಕ್ಕೆ ಬಂದಾಗ ಮೋಸದಿಂದ ಕೊಂದಿರೋದ್ರಿಂದ, ಕೊಲೆ ಮಾಡಿರುವ ಕಾರಣದಿಂದ ಅವನನ್ನು ಅಲ್ಲಾವುದ್ದೀನ್ ಖಿಲ್ಜಿಯನ್ನು ದೆಹಲಿಯ ಪ್ರಜೆಗಳೇನಪ್ಪ ಅಂತಂದರೆ ಇವನನ್ನು ವಿರೋಧಿಸ್ತಾ ಇದ್ರು. ದೆಹಲಿಯ ಪ್ರಜೆಗಳಲ್ಲಿ ಅಲ್ಲಾವುದ್ದೀನ್ ಖಿಲ್ಜಿಯ ಬಗ್ಗೆ ಅಷ್ಟು ಗೌರವ ಇರಲಿಲ್ಲ. ಯಾಕಂತಂದರೆ ಜಲಾಲುದ್ದೀನ್ ಖಿಲ್ಜಿಯನ್ನು ಇವನು ವಿಶ್ವಾಸಘಾತಕನ ಕೊಲೆ ಮಾಡಿದ್ದ. ಎರಡನೇದಾಗಿ ಜಲಾಲುದ್ದೀನ್ ಖಿಲ್ಜಿಯ ಹಿರಿಯ ಮಗನಾಗಿರ್ತಕ್ಕಂಥ ಅರ್ಖಾಲಿ ಖಾನ್ ಕೂಡ ಅಲ್ಲಾವುದ್ದೀನ್ ಖಿಲ್ಜಿಗೆ ಪ್ರತಿಸ್ಪರ್ಧಿಯಾಗಿ ಸಿಂಹಾಸನ ಪಟ್ಟವನ್ನು, ಸುಲ್ತಾನ ಪಟ್ಟವನ್ನು ಪಡೆಯೋದಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದ. ಅನಂತರ ಮೂರನೇದಾಗಿ ಜಲಾಲುದ್ದೀನ್ ಖಿಲ್ಜಿಯ ಹೆಂಡತಿಯಾಗಿರ್ತಕ್ಕಂಥ, ಮಡದಿಯಾಗಿರ್ತಕ್ಕಂಥ ಮಲಿಕಿ ಜಹಾನಳು ಕೂಡ ಏನಪ್ಪಾ ಅಂದರೆ ಅಲ್ಲಾವುದ್ದೀನ್ ಖಿಲ್ಜಿಯಿಂದ ಸಿಂಹಾಸನವನ್ನು, ದೆಹಲಿಯ ಸುಲ್ತಾನ ಪಟ್ಟವನ್ನು ಮರಳಿ ಪಡೆಯಲು ಬೆಂಬಲಿಗರ ಮೂಲಕ ಏನಪ್ಪ ಅಂದ್ರೆ ಸಂಚನ್ನ ಮಾಡ್ತಾ ಇದ್ದಳು. ಜೊತೆಗೆ ವಾಯುವ್ಯ ಭಾರತದಲ್ಲಿ ಮಂಗೋಲರು ನಿರಂತರವಾಗಿ ಭಾರತ ಮೇಲೆ ದಾಳಿ ಮಾಡಿ ಸಂಪತ್ತನ್ನು ದೋಚೋದಕ್ಕೆ, ಭಾರತ ಮೇಲೆ ದಾಳಿ ಮಾಡೋದಕ್ಕೆ ಸತತವಾಗಿ ಪ್ರಯತ್ನವನ್ನು ಮಾಡ್ತಾ ಇದ್ರು. ಅನಂತರ ಅದೇ ರೀತಿ ಪ್ರಾರಂಭಿಕ ತೊಂದರೆಗಳಲ್ಲಿ ಪ್ರಮುಖವಾಗಿದ್ದು ಬಂಗಾಳ, ಬಿಹಾರ್, ಒರಿಸ್ಸಾದಂತಹ ದೂರದ ಪ್ರಾಂತ್ಯಗಳಲ್ಲಿಯೂ ಕೂಡ ಏನಪ್ಪ ಅಂದ್ರೆ ಬಹುತೇಕ ಹಿಂದೂ ಅರಸರಾಗಲಿ ಮುಸ್ಲಿಂ ಅರಸರಾಗಲಿ ಸ್ವತಂತ್ರವಾಗಿ ಆಳೋದಕ್ಕೆ ಏನಪ್ಪ ಅಂದ್ರೆ ಪ್ರಯತ್ನವನ್ನು ಪಡ್ತಾಯಿದ್ರು. ಈ ರೀತಿಯಾಗಿ ಅಲ್ಲಾವುದ್ದೀನ್ ಖಿಲ್ಜಿ ಏನು ಮಾಡ್ತಾನೆ, ತಾನು ಸುಲ್ತಾನ ಪಟ್ಟ ಅಲಂಕರಿಸಿದ ಮೇಲೆ ಕೆಲವೊಂದು ತೊಂದರೆಗಳನ್ನು ಎದುರಿಸ್ತಾನೆ. ಈ ತೊಂದರೆಗಳನ್ನು ಕೂಡ ಅವನು ಅಷ್ಟೇ ಸಮರ್ಥವಾಗಿ ನಿವಾರಿಸಿಕೊಳ್ಳಲು ಪ್ರಯತ್ನವನ್ನು ಪಡ್ತಾನೆ. ಏನೇನು ಪ್ರಯತ್ನ ಪಟ್ಟ ಇದ್ದಂತಂದರೆ ತನ್ನ ಸಂದರ್ಭದಲ್ಲಿ ಸಿಂಹಾಸನಕ್ಕಿದ್ದ ಎಲ್ಲ ಹಕ್ಕುದಾರ ನಾಶಪಡಿಸ್ತಾನೆ. ಆ ಸಿಂಹಾಸನ ಪ್ರತಿಸ್ಪರ್ಧಿಗಳಾಗಿರ್ತಕ್ಕಂಥ ಅರ್ಖಾಲಿ ಖಾನು, ಮಲಿಕಿ ಜಹಾನು ಅವರನ್ನೆಲ್ಲರನ್ನೂ ಕೂಡ ಏನಪ್ಪ ಅಂದ್ರೆ ಸಂಪೂರ್ಣವಾಗಿ ನಾಶಪಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾನೆ. ಜೊತೆಗೆ ಸುಲ್ತಾನ ವಿರುದ್ಧ ಸುಲ್ತಾನ ಪಟ್ಟವನ್ನು ಪಡೆಯೋದಕ್ಕೆ ಮಾಡ್ತಕ್ಕಂಥ ಹಲವಾರು ಪಿತೂರಿಗಳನ್ನು, ದಂಗೆಕೋರರನ್ನು ಏನಪ್ಪ ಅಂದ್ರೆ ಸಂಪೂರ್ಣವಾಗಿ ತನ್ನ ಸೈನಿಕ ಕ್ರಮಗಳ ಮೂಲಕ ನಿಗ್ರಹಿಸ್ತಾನೆ. ಅನಂತರ ದೂರದ ಪ್ರಾಂತ್ಯಗಳು ಸ್ವತಂತ್ರವಾಗೋದಕ್ಕೆ ಪ್ರಯತ್ನಿಸ್ತಾ ಇದ್ವಲ್ಲ, ಅವನ್ನೆಲ್ಲವೂ ಕೂಡ ತನ್ನ ಹಿಡಿತಕ್ಕೆ ತಂದು ಅಲ್ಲಿ ತನ್ನ ಒಂದು ಬಲವಾದ ಆಡಳಿತ, ಸಮರ್ಥ ಆಡಳಿತವನ್ನು ಸ್ಥಾಪಿಸೋದಕ್ಕೆ ಪ್ರಯತ್ನವನ್ನು ಪಡ್ತಾನೆ. ಜೊತೆಗೆ ವಾಯುವ್ಯ ಭಾರತದಲ್ಲಿ ಆಗ್ತಕ್ಕಂಥ ಮಂಗೋಲರ ಆಕ್ರಮಣಗಳಿಂದ ತಪ್ಪಿಸಿಕೊಳ್ಳಲು ಸುಸಜ್ಜಿತ ಸೈನ್ಯವನ್ನು ಕೂಡ ಅಲ್ಲಿ ನೇಮಿಸಿ ವಾಯುವ್ಯ ಭಾರತವನ್ನು ಮಂಗೋಲರ ಆಕ್ರಮಣಗಳಿಂದ ರಕ್ಷಿಸೋದಕ್ಕೆ ಪ್ರಯತ್ನ ಪಡ್ತಾನೆ.
ತನ್ನ ಆಡಳಿತಾವಧಿಯಲ್ಲಿ ಒಂದು ನಿರಂಕುಶಾಧಿಕಾರವನ್ನು, ಸರ್ವಾಧಿಕಾರವನ್ನು ಸ್ಥಾಪಿಸುವುದರ ಮೂಲಕ ಏನಪ್ಪ ಅಂತಂದರೆ ಅವನು ವಿಶೇಷವಾಗಿರ್ತಕ್ಕಂಥ ಕ್ರಮಗಳ ಮೂಲಕ ತನ್ನ ಪ್ರಾರಂಭಿಕ ತೊಂದರೆಗಳನ್ನು ನಿವಾರಣೆ ಮಾಡೋದ್ರಲ್ಲಿ ಬಹುತೇಕ ಯಶಸ್ವಿ ಕೂಡ ಆಗ್ತಾನೆ. ಅಲ್ಲಾವುದ್ದೀನ್ ಖಿಲ್ಜಿಯ ರಾಜಪ್ರಭುತ್ವ ಕಲ್ಪನೆ. ಅಲ್ಲಾವುದ್ದೀನ್ಗೆ ರಾಜತ್ವ ಅಥವಾ ರಾಜ ಪದವಿ ಬಗ್ಗೆ ಏನಪ್ಪ ಅಂದರೆ ಒಂದು ವಿಭಿನ್ನವಾದ ಕಲ್ಪನೆ ಇತ್ತು. ಇವನಿಗಿಂತ ಪೂರ್ವದಲ್ಲಿ ಬಂದಿರತಕ್ಕಂಥ ದೆಹಲಿ ಸುಲ್ತಾನರಿಗಿಂತಲೂ ಕೂಡ ಇವನಿಗಿರ್ತಕ್ಕಂತಹ ಒಂದು ಕಲ್ಪನೆ ವಿಭಿನ್ನ. ಹೇಗೆಂದರೆ ಇವನು ತನ್ನ ಸರ್ಕಾರ ಅಥವಾ ಸರ್ಕಾರವು ರಾಜಕೀಯ ಹಿತದೃಷ್ಟಿಯಿಂದ ಇಸ್ಲಾಮಿಕ್ ಧರ್ಮದ ತತ್ವಗಳು ಆಡಳಿತದಲ್ಲಿ ಪಾತ್ರ ವಹಿಸಬಾರದು ಅಂತಕ್ಕಂತಹ ಒಂದು ಭಾವನೆಯನ್ನು ಅಲ್ಲಾವುದ್ದೀನ್ ಖಿಲ್ಜಿ ಹೊಂದಿದ್ದ. ಅಂದರೆ ಇಸ್ಲಾಮಿಕ್ ಧರ್ಮ ತತ್ವಗಳು ಮತ್ತು ಧರ್ಮತತ್ವಗಳು ರಾಜಕೀಯದಲ್ಲಿ ಏನಪ್ಪಾ ಅಂತಂದರೆ ಪ್ರಭಾವವನ್ನು ಬೀರಬಾರ್ದು ಅಂತಕ್ಕಂಥದ್ದು ಏನಪ್ಪ ಅಂದರೆ ಇವನು ಒಪಿನಿಯನ್ ಅಥವಾ ಅನಿಸಿಕೆಯನ್ನು ಹೊಂದಿದ್ದ. ಹಾಗಾಗಿ ಇವನು ಯಾವುದೇ ಧಾರ್ಮಿಕ ಮೌಲ್ವಿಗಳು ಅಥವಾ ಧಾರ್ಮಿಕವಾಗಿರ್ತಕ್ಕಂತಹ ಆಗಿನ ಕಾಲದ ಖಾಜಿಗಳು ರಾಜ್ಯದ ವಿಷಯಗಳಲ್ಲಿ ಸಾಂಪ್ರದಾಯಿಕ ಧರ್ಮದ ಪ್ರಾಮುಖ್ಯವನ್ನು ಏನಾದರೂ ತಿಳಿಸಿದರೆ ಅದನ್ನು ವಿರೋಧಿಸ್ತಕ್ಕಂಥ ಕೆಲಸವನ್ನು ಕೂಡ ಇವನು ಮಾಡ್ತಾ ಇದ್ದ. ಜೊತೆಗೆ ಉಲೇಮರ ಧರ್ಮ ದರ್ಶನವಿಲ್ಲದೆ ತಾನು ಕಾರ್ಯನಿರತರಾಗ್ತಕ್ಕಂತಹ ವಿಷಯವನ್ನು ಕೂಡ ಏನಪ್ಪ ಅಂದರೆ ಘೋಷಣೆ ಮಾಡಿದ್ದ. ಹಾಗಾಗಿ ಒಂದು ಆಡಳಿತದಲ್ಲಿ ಸಂಪೂರ್ಣವಾಗಿ ಉಲೇಮಗಳ ಹಸ್ತಕ್ಷೇಪವನ್ನು ತಡೆಗಟ್ಟಲು ಏನಪ್ಪ ಅಂದರೆ ಅವನು ಸಾಕಷ್ಟು ಪ್ರಯತ್ನವನ್ನು ಪಡ್ತಾನೆ. ಜೊತೆಗೆ ತನ್ನ ರಾಜಪ್ರಭುತ್ವದ ಒಂದು ಪಟ್ಟದ ಬಗ್ಗೆ, ಸುಲ್ತಾನ ಪದವಿ ಬಗ್ಗೆ ಏನಪ್ಪ ಅಂದರೆ ತನ್ನದೇ ಆಗಿರ್ತಕ್ಕಂತಹ ಒಂದು ಕಲ್ಪನೆ ಹೊಂದಿದ್ದ, ಒಂದು ಅನಿಸಿಕೆಯನ್ನು ಹೊಂದಿದ್ದ. ಅವುಗಳನ್ನು ಈ ರೀತಿ ನೋಡೋಣ. ಸಾಮಾನ್ಯವಾಗಿ ಮೊದಲನೇದಾಗಿ ರಾಜಪ್ರಭುತ್ವವು ದೈವದತ್ತವಾಗಿ ಬಂದಿರತಕ್ಕಂತಹ ಒಂದು ಅಧಿಕಾರವಾಗಿದೆ. ಸುಲ್ತಾನ್ ಏನಪ್ಪ ಅಂದರೆ ಒಂದು ಪದವಿ ದೈವದತ್ತವಾಗಿ ದೇವರೇ ಕೊಟ್ಟಿರ್ತಕ್ಕಂಥ ಅಧಿಕಾರ ಅಂತಕ್ಕಂಥ ಹೇಳ್ತಾನೆ. ಜೊತೆಗೆ ಸುಲ್ತಾನ್ನು ಭೂಮಿಯ ಮೇಲಿನ ದೇವರ ಪ್ರತಿನಿಧಿ, ದೇವರ ಛಾಯೆ ಅಂತಕ್ಕಂಥದ್ದೇನಪ್ಪ ಅಂದರೆ ಪ್ರತಿಪಾದನೆ ಮಾಡ್ತಾನೆ. ಅನಂತರ ಸುಲ್ತಾನಾದವನು ಯಾರೊಬ್ಬರಿಗೂ ಸರಿಸಾಮಾನಲ್ಲ, ಪ್ರಜೆಗಳಿಗಿಂತ ಇವನು ಎತ್ತರದ ಸ್ಥಾನದಲ್ಲಿ ಉನ್ನತ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥವನು, ಯಾರಿಗೂ ಕೂಡ ಸರಿ ಸಮಾನನಲ್ಲ ಅಂತಕ್ಕಂಥದ್ದನ್ನು ಪ್ರತಿಪಾದನೆ ಮಾಡ್ತಾನೆ. ಜೊತೆಗೆ ಪ್ರಜೆಗಳು ಇವನ ಆಜ್ಞೆಗೆ ತಲೆಬಾಗಬೇಕು, ಸುಲ್ತಾನ್ನ ಆಜ್ಞೆಗೆ ತಲೆಬಾಗಿ ಆ ಆಜ್ಞೆಗಳನ್ನು ಪಾಲಿಸಬೇಕು ಅನ್ನೋದು ಕೂಡ ಏನಪ್ಪ ಅಂದರೆ ಇವನು ತಿಳಿಸ್ತಾನೆ. ಆಮೇಲೆ ಪ್ರಜೆಗಳು ದೈವಾಂಶ ಸಂಭೂತನಾದ ಸುಲ್ತಾನ್ನ ಸೇವಕರು, ಸುಲ್ತಾನ್ನ ವಿರುದ್ಧ ದಂಗೆ ಏಳುವುದು ದೇವರ ವಿರುದ್ಧವಾದದ್ದು ಅನ್ನೋ ರೀತಿಯಲ್ಲಿ ಏನಪ್ಪ ಅಂದರೆ ತನ್ನ ರಾಜಪ್ರಭುತ್ವದ ಬಗ್ಗೆ ಇರ್ತಕ್ಕಂಥ ಕಲ್ಪನೆಯನ್ನು ಪ್ರತಿಪಾದನೆ ಮಾಡ್ತಾನೆ. ಈ ರೀತಿಯಾಗಿ ಒಟ್ಟಿನಲ್ಲಿ ಸುಲ್ತಾನ್ ಏನಪ್ಪ ಅಂದರೆ ಅಲ್ಲಾವುದ್ದೀನ್ ಖಿಲ್ಜಿ ಆ ಸುಲ್ತಾನ ಪಟ್ಟಕ್ಕಿರ್ತಕ್ಕಂತಹ ಒಂದು ಪ್ರತಿಷ್ಠೆಯನ್ನು, ಗೌರವವನ್ನು ಹೆಚ್ಚಳ ಮಾಡೋದಕ್ಕೇನಪ್ಪ ಅಂದರೆ ಪ್ರಯತ್ನ ಪಡ್ತಾನೆ. ಈ ರೀತಿಯಾಗಿ ಅವನೇನಪ್ಪ ಅಂದ್ರೆ ತನ್ನದೇ ಆಗಿರ್ತಕ್ಕಂಥ ರಾಜಪ್ರಭುತ್ವ ಕಲ್ಪನೆಯನ್ನು ಪ್ರತಿಪಾದನೆ ಮಾಡ್ತಾನೆ.
ವಿದ್ಯಾರ್ಥಿಗಳೇ, ಇಲ್ಲಿವರೆಗೆ ನಾವು ಅಲ್ಲಾವುದ್ದೀನ್ ಖಿಲ್ಜಿಯ ಪ್ರಾರಂಭಿಕ ಜೀವನ, ಅಲ್ಲಾವುದ್ದೀನ್ ಖಿಲ್ಜಿಯು ಮಾಡಿರ್ತಕ್ಕಂತಹ ಪ್ರಾರಂಭಿಕ ಸಾಧನೆಗಳು, ಪ್ರಾಂತ್ಯಾಧಿಕಾರಿಯಾಗಿ ಮಾಡಿರ್ತಕ್ಕಂಥ ಸಾಧನೆಗಳು, ಮಲ್ಲಿಕ್ ಚಾಚುನ ದಂಗೆ, ಮಾಳ್ವಾದ ವಿರುದ್ಧ ದಂಡಯಾತ್ರೆ, ದೇವಗಿರಿಯ ಮೇಲಿನ ದಂಡಯಾತ್ರೆ, ಆಮೇಲೆ ಅಲ್ಲಾವುದ್ದೀನ್ ಖಿಲ್ಜಿ ಯಾವ ರೀತಿ ಜಲಾಲುದ್ದೀನ್ ಖಿಲ್ಜಿಯನ್ನು ಸಂಚಿನ ಮೂಲಕ ಕೊಲೆ ಮಾಡ್ದ, ಆನಂತರ ತಾನು ಸುಲ್ತಾನ್ ಆದ ನಂತರ ಯಾವ ರೀತಿ ತೊಂದರೆಗಳನ್ನು ಅನುಭವಿಸ್ದ, ಆ ತೊಂದರೆಯನ್ನು ಹೇಗೆ ನಿವಾರಿಸಿಕೊಂಡ ಅಂತಕ್ಕಂಥ ನೋಡಿದ್ವಿ. ಕೊನೆಯಲ್ಲಿ ಅಲ್ಲಾವುದ್ದೀನ್ ಖಿಲ್ಜಿಯು ಸುಲ್ತಾನ ಪದವಿಯ ಬಗ್ಗೆ, ರಾಜಪ್ರಭುತ್ವದ ಬಗ್ಗೆ ಹೊಂದಿರತಕ್ಕ ಕಲ್ಪನೆಯ ವಿವಿಧ ಅಂಶಗಳನ್ನು ಕೂಡ ನಾವೇನಪ್ಪ ಅಂದರೆ ಅಧ್ಯಯನ ಮಾಡಿದ್ವಿ. ಮುಂದಿನ ಹಂತದಲ್ಲಿ ನಾವು ಅಲ್ಲಾವುದ್ದೀನ್ ಖಿಲ್ಜಿ ಮಾಡಿರ್ತಕ್ಕಂತಹ ಸಾಧನೆಗಳ ಕುರಿತ ಅಧ್ಯಯನವನ್ನು ಮಾಡೋಣ. ಇಲ್ಲಿಗೆ ಇದನ್ನು ಮುಗಿಸ್ತಾ ಇದ್ದೀವಿ. ಎಲ್ಲರಿಗೂ ಧನ್ಯವಾದಗಳು.